ಹಾಯ್ ಗೈಸ್, ಎಲ್ಲರಿಗೂ ನಮಸ್ಕಾರ. ಗುಡ್ ಮಾರ್ನಿಂಗ್. ಹೇಗಿದ್ದೀರಾ? ನಾನು ಇವತ್ತು ಬೆಳಿಗ್ಗೆನೆ ಮೂರುವರೆಗೆ ಎದ್ದು ಸ್ನಾನ ಮಾಡಿ ಐದು ಕಾಲಷ್ಟರಲ್ಲಿ ಪೂಜೆ ಆಗೋಗ್ಬಿಟ್ಟಿತ್ತು. ಆಲ್ಮೋಸ್ಟ್ ಒಂದು ಇಪ್ಪತ್ತು ದಿವಸದಿಂದ ಇದೇ ಥರ ನನ್ನ ರೊಟೀನ್ ಆಗ್ತಾಯಿದೆ. ಬಟ್ ವೀಡಿಯೋ ಮಾಡ್ಕೊಳ್ಳೋಕೆ ಆಗ್ತಾ ಇರಲಿಲ್ಲ. ಏನಕ್ಕಂದರೆ ವೀಡಿಯೋ ಮಾಡ್ಕೊಳ್ಳೋದಾ ಇಲ್ಲ ಐದು ಗಂಟೆ ಅಷ್ಟರಲ್ಲಿ ಪೂಜೆ ಮಾಡೋದಾ ಅನ್ನೋ ಕನ್ಫ್ಯೂಷನಲ್ಲೇ ಇದ್ದೆ. ಸೊ ಐದು ಕಾಲಕ್ಕೆ ಪೂಜೆ ಮಾಡಿ ನೋಡಿ, ಹೊರಗಡೆ ಬೆಳಿಗ್ಗೆ ಆಗಿಲ್ಲ, ಅಷ್ಟರಲ್ಲಿ ನನ್ನ ಪೂಜೆ ಎಲ್ಲ ಆಗೋಗಿತ್ತು. ಇಷ್ಟು ಬೇಗ ಎದ್ದು ಪೂಜೆ ಮಾಡಿದ್ರೆ ಮನೆಯಲ್ಲಿ ಏನೋ ಒಂಥರ ನೆಮ್ಮದಿ. ನಾನು ಇಪ್ಪತ್ತು ದಿವಸದಿಂದ ಮಾಡ್ತಾಯಿದ್ದೀನಿ. ಸೊ ಒಂದು ಬೆನಿಫಿಟ್ ಏನಂದರೆ ಬೇಗ ಬೇಗ ಎಲ್ಲ ಕೆಲಸಗಳು ಕೂಡ ಆಗಿಬಿಡುತ್ತೆ ಮನೆಯಲ್ಲಿ. ಯಾಕೆಂದರೆ ಬೆಳಗ್ಗೆ ಐದು ಗಂಟೆಗೆ ಪೂಜೆ ಎಲ್ಲ ಆಗಿಬಿಟ್ಟಿರುತ್ತಲ್ವಾ. ಸೊ ಇನ್ನೇನಿರುತ್ತೆ, ಬರೀ ಅಡುಗೆ ಮಾಡ್ಕೊಳ್ಳೋದು ತಿನ್ನೋದು ಅಷ್ಟೇ ಇರುತ್ತೆ. ಸೊ ನಾನು ಪೂಜೆ ಮಾಡಿ ಹಾಗೆ ವಾಕಿಂಗ್ ಹೋಗೋಣ ಅಂತಂದ್ಬಿಟ್ಟು, ಎಲ್ಲೂ ಹೊರಗಡೆ ಹೋಗಲ್ಲ, ಒಬ್ಬಳೇ ಅಲ್ವಾ ಅಂತಂದ್ಬಿಟ್ಟು ಹಾಗೆ ಮನೆ ಮೇಲೇ ಒನ್ ಅವರ್ ವಾಕ್ ಮಾಡ್ತೀನಿ. ಇದು ಡೈಲಿ ಮಾಡ್ತೀನಿ ನಾನು. ಮುಂಚೆ ಆಗಿದ್ದರೆ ಒಂದು ಏಳು ಗಂಟೆಯಿಂದ ಎಂಟು ಗಂಟೆವರೆಗೂ ಮಾಡ್ತಿದ್ದೆ. ಇವಾಗ ಬೇಗ ಎದ್ದೇಳ್ತೀನಲ್ವಾ, ಸೊ ಅದಕ್ಕೆ ಆರು ಗಂಟೆಯಿಂದ ಏಳು ಗಂಟೆವರೆಗೂ ಮಾಡ್ತೀನಿ. ಅದೇ ಥರ ಇವತ್ತು ಕೂಡ ಮನೆ ಮೇಲೆ ಹೋದೆ ವಾಕಿಂಗ್ ಮಾಡೋಣ ಅಂತ. ನೋಡಿ ಯಾರೂ ಇಲ್ಲ, ಫುಲ್ಲು ಪೀಸಾಗಿರುತ್ತೆ. ಅಷ್ಟೊಂದು ಗಾಡಿಗಳ ಸೌಂಡ್ ಕೂಡ ಕೇಳಿಸಲ್ಲ ನಮ್ಮ ಮನೆ ಹತ್ರ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಆ ಪಕ್ಷಿಗಳೆಲ್ಲ ಬರ್ತಾ ಇರುತ್ತೆ, ಒಂಥರ ಚೆನ್ನಾಗಿರುತ್ತೆ. ರೋಡಲ್ಲಿ ಅಷ್ಟು ದೂರ ವಾಕಿಂಗ್ ಹೋಗ್ಬಿಟ್ಟು ಬರ್ಬೋದು, ಬಟ್ ಅಂದರೆ ಒಬ್ಬಳೇ ಇರ್ತೀನಲ್ಲ, ಹೋಗೋಕೆ ಭಯ ಆಗುತ್ತೆ. ನೋಡಿ ನನ್ನ ಜೊತೆಗೆ ಇದು ಕೂಡ ಡೈಲಿ ಬರುತ್ತೆ. ಒಂದೊಂದು ದಿನ ಬರುತ್ತೆ, ಒಂದೊಂದು ದಿನ ಬರಲ್ಲ, ಬಟ್ ಬರುತ್ತೆ ಇದು. ಒಂದು ತ್ರೀ ಡೇಸ್ಗೆ ಒಂದ್ಸಲ ಆದರೂ ಬರುತ್ತೆ. ಎಷ್ಟು ಹತ್ರ ಹೋಗಿ ವೀಡಿಯೋ ಮಾಡ್ತೀನಿ ನಾನು, ಅದು ಓಡೇ ಹೋಗಲಿಲ್ಲ. ಮುಟ್ಟೋಣ ಅಂತ ಹೋದೆ, ಅಷ್ಟ್ರಲ್ಲಿ ನನಗೆ ಎದುರಿಸ್ಬಿಟ್ಟು ಓಡೋಗ್ಬಿಡ್ತು. ಬಾಯಲ್ಲಿ ಏನೋ ಇಟ್ಕೊಂಡಿತ್ತು, ಏನೋ ಹುಳ ಅಂತ ಅನಿಸುತ್ತೆ. ನೋಡಿ ಓಡೋಗ್ಬಿಡ್ತು. ಸೊ ಹೋದ್ರೆ ಹೋಗ್ಲಿ ಅಂತ ಅಂದ್ಬಿಟ್ಟು ವಾಕ್ ಮಾಡಿಕೊಂಡು, ಯಾಕೋ ತುಂಬ ತಲೆ ಸುತ್ತುತ್ತಾ ಇತ್ತು. ಈ ಲೋ ಬಿ ಪಿ ಇರೋರಿಗೆ ಹಿಂಗೆ ಯಾವಾಗ ತಲೆ ಸುತ್ತುತ್ತೆ, ಯಾವಾಗ ಸುಸ್ತಾಗುತ್ತೆ ಗೊತ್ತೇ ಆಗಲ್ಲ. ಸೊ ನಾನೇನು ಮಾಡಿದೆ, ಸಾಕು ಇಷ್ಟಕ್ಕೆ ನಿಲ್ಸೋಣ ಅಂತ ಅಂದ್ಬಿಟ್ಟು ಆ ಪಕ್ಷಿದು ಪುಕ್ಕ ಬಿದ್ದಿತ್ತು ತೊಗೊಂಡು ಮನೆಗೆ ಬಂದೆ. ಆರು ಮುಕ್ಕಾಲಾಗಿತ್ತು ಟೈಮು ಬೆಳಿಗ್ಗೆ. ಯೂಶ್ವಲಿ ಏಳು ಗಂಟೆವರೆಗೂ ವಾಕ್ ಮಾಡ್ತೀನಿ, ಬಟ್ ತುಂಬ ತಲೆ ಸುತ್ತಾ ಇತ್ತು, ಯಾಕಂತ ಗೊತ್ತಿಲ್ಲ. ಅದಕ್ಕೋಸ್ಕರ ಬಂದು ಒಂದು ಗ್ಲಾಸ್ ಟೀ ಮಾಡಿಕೊಂಡೆ ಕುಡಿಯೋಣ ಅಂತ ಅಂದ್ಬಿಟ್ಟು. ಒಂದು ಗ್ಲಾಸ್ ಟೀ ಕುಡಿದು ಹಿಂದಿನ ದಿವಸನೇ ನಾನು ಅವರೆಕಾಯಿ ತೊಗೊಂಡು ಬಂದು ನೆನೆಸಿಟ್ಟಿದ್ದೆ. ಇದ್ಕಿದ ಬೇಳೆ ಸಾಂಬಾರು ಅಂದರೆ ನಂಗೆ ತುಂಬ ಇಷ್ಟ. ಸೊ ಯಾವಾಗಲೂ ನಮ್ಮಮ್ಮನೇ ನನಗೆ ಇದಕ್ಬಿಟ್ಟು ಕಾಳೆಲ್ಲ ಸುಳಿದು ಇದಕ್ಕೆ ಕಳಿಸ್ತಾಯಿದ್ರು. ನನಗೆ ಸುಳಿಯೋದು ಇದ್ಕೋದಂದರೆ ಇಷ್ಟ ಆಗಲ್ಲ, ನನಗೆ ಬರಲ್ಲ ಬೇಗ ಬೇಗ ಇಸ್ಕಕ್ಕೆ. ಅದಕ್ಕೋಸ್ಕರ ಇವತ್ತು ನಾನೇ ತೊಗೊಂಡ್ಬಂದಿದ್ನಲ್ಲ ಅಂದ್ಬಿಟ್ಟು ರಾತ್ರಿನೇ ನೆನೆಸಿಟ್ಟೆ. ನೋಡಿ ಒಂದೊಂದೇ ಕಾಳು ಸಿಗ್ತಾ ಇದ್ದೀನಿ. ಏಳುವರೆಗೆ ಕುತ್ಕೊಂಡಿದ್ದಕ್ಕೆ ಒಂಬತ್ತುವರೆಗೆ ಆಯಿತು ಗೈಸ್ ಇಸ್ಕಿದ್ದು. ಕೈ ಬೇರೆ ನೋವ್ತಾ ಇತ್ತು ನಂಗೆ. ಎರಡು ಕೈಯಲ್ಲಿ ಇದ್ಕಕ್ಕೆ ಬರಲ್ಲ, ಕೆಲವೊಬ್ರು ಎರಡೆರಡು ಕೈಯಲ್ಲಿ ಇದಕ್ತಾರೆ, ನಂಗೆ ಅದು ಬರೋದೇ ಇಲ್ಲ. ಬಟ್ ಇದ್ಕಿದಾದ್ಮೇಲೆ ಈ ಥರ ಕಾಳುಗಳನ್ನ ಮುಟ್ಬೇಕಂತ ನಂಗೆ ತುಂಬ ಇಷ್ಟ, ಯಾಕೆಂದರೆ ಅಷ್ಟು ಸಾಫ್ಟಾಗಿರುತ್ತೆ ಅದು ಕಾಳುಗಳು. ಸ್ವಲ್ಪನೇ ಸ್ವಲ್ಪ, ಯಾಕೆಂದರೆ ಒಬ್ಳಿಗೆ ಅಲ್ವಾ, ಸ್ವಲ್ಪನೇ ಸ್ವಲ್ಪ. ಅದನ್ನೇ ಒಂಬತ್ತುವರೆವರೆಗೂ ಇದ್ಕಿದ್ದೀನಿ, ಇನ್ನೇನ ಜಾಸ್ತಿ ಇದ್ಬಿಟ್ಟಿದ್ರೆ ಸಂಜೆನೇ ಆಗೋಗ್ತಿತ್ತೇನೋ ಗೊತ್ತಿಲ್ಲ. ಅಲ್ಗೂ ನಮ್ಮಮ್ಮ ಆಶ್ಚರ್ಯದಿಂದ ಕೇಳಿದ್ರು, ನೀನು ಇದಕ್ತೀಯಾ ಅಂತ. ಇನ್ನೇನು ಮಾಡೋದು, ಇದಕ್ಲೇಬೇಕಲ್ವಾ. ಸೊ ಇದ್ಕಿದಾದ್ಮೇಲೆ ಆ ಗ್ಯಾಪಲ್ಲಿ ಕುತ್ಕೊಂಡು Nailart ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಏನೋ ಒಂದು ಕಸದಲ್ಲಿ ರಸ ಅಂತ ಮಾಡಿದೆ. ಆಮೇಲೆ ಹೊಟ್ಟೆ ಹಶ್ವಾಗ್ತಾ ಇತ್ತು, ಸೊ ಮಾಡಿಬಿಡೋಣ ಅಡುಗೆ ಬೇಗ ಅಂತಂದ್ಬಿಟ್ಟು ಮಾಡಿದೆ. ಮಾಮೂಲಿ ಏನಿಲ್ಲ, ಚಿಕನ್ ಮಸಾಲ ಹಾಕ್ತಿರಲ್ಲ ಅದೇ ಥರ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ, ಮೆಣಸಿನ್ಕಾಯಿ ಎಲ್ಲ ಹುರ್ಕೊಂಡು ಬಿಡೋದು ಎಣ್ಣೆನೆಲ್ಲ ಹಾಕ್ಬಿಟ್ಟು. ಆಮೇಲೆ ಅದಕ್ಕೆ ಚಕ್ಕೆ ಲವಂಗ, ಆಮೇಲೆ ಶುಂಠಿ, ಕೊತ್ತಂಬರಿ ಸೊಪ್ಪು, ಕೊಬ್ಬರಿ, ಮಸಾಲೆ ಪುಡಿ, ಅರಿಶಿನ ಪುಡಿ ಎಲ್ಲ ಆ್ಯಡ್ ಮಾಡಿಕೊಂಡು ರುಬ್ಬಿಟ್ಕೊಂಬಿಡೋದು ನೋಡಿ. ಇಷ್ಟೇ ನಂದು ಐಟಮ್ಸು. ಸೊ ಸಿಂಪಲ್, ಏನಿರುತ್ತೆ ಅದರಲ್ಲೇ ಮಾಡಿಬಿಡೋದು. ನಂಗೆ ಈ ಥರ ಇದ್ಕಿದ ಬೇಳೆ ಸಾಂಬಾರು ಮಾಡಬೇಕಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ಹಾಗೆ ಆ ಮಸಾಲೆ ಮಸಾಲೆನೆಲ್ಲ ರುಬ್ಕೊಂಡು ಒಂದು ಕುಕ್ಕರಲ್ಲೇ ಕುಕ್ಕರಲ್ಲೇ ಮಾಡೋದು ನಾನು. ನಂಗೆ ತಪ್ಪಲೆಗೆಲ್ಲ ಆಲ್ಮೋಸ್ಟ್ ನಾನು ಮಾಡಲ್ಲ, ನಂಗೆ ಬರೋದು ಇಲ್ಲ. ಎಣ್ಣೆ ಹಾಕ್ಕೊಂಡು ಒಂದೆರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಕ್ಕೊಂಡು, ಸಾಸಿವೆ ಚಟಪಟ ಅಂತ ಚಿಟ್ಕಿದಾದಮೇಲೆ ಇದು ಕರ್ಬೇವಿನ ಸೊಪ್ಪು ಹಾಕ್ಕೊಳ್ಬೇಕು ಗೈಸ್. ಕರ್ಬೇವಿನ ಸೊಪ್ಪು ಹಾಕ್ಕೊಂಡ್ಬಿಟ್ಟು ಇದಕ್ಕಿರೋ ಬೇಳೆ ಹಾಕ್ಕೊಳ್ತೀವಲ್ಲ, ಅವಾಗ ಬರುತ್ತೆ ನೋಡಿ ಘಮ, ಅದು ಮಾತ್ರ ತುಂಬ ಚೆನ್ನಾಗಿರುತ್ತೆ. ನಂಗೆ ಅದಕ್ಕೆ ಇದ್ಕಿದ ಬೇಳೆ ಸಾಂಬಾರು ಅಂದರೆ ಇಷ್ಟ. ಎಷ್ಟು ಇಷ್ಟ ಅಂದರೆ ನಂಗೆ ಜಾಸ್ತಿ ಇಷ್ಟ ಅಂದರೆ ಇದ್ಕೋದಕ್ಕೆ ಕಷ್ಟ ಅಂತಂದ್ಬಿಟ್ಟು ನಾನು ಮಾಡಲ್ಲ ಅಷ್ಟೇ. ನಮ್ಮಮ್ಮ ಇದಕ್ಕೆ ಕೊಟ್ಟರೆ ಮಾಡ್ತಿದ್ದೆ, ಬೇಗನೂ ಆಗ್ಬಿಡುತ್ತೆ. ಏನಿಲ್ಲ ಅಂದರೆ ಒಂದು ಇಪ್ಪತ್ತು ನಿಮಿಷದಲ್ಲಿ ಆಗೋಗ್ಬಿಡುತ್ತೆ. ಮಸಾಲೆ ಎಲ್ಲ ರೆಡಿ ಮಾಡ್ಕೊಂಡ್ಬಿಟ್ರೆ ಒಂದೇ ವಿಸಿಲು ಕುಕ್ಕರಲ್ಲಿ, ಬೇಳೆ ಏನು ನುಣ್ಣಗಾಗೋದಿಲ್ಲ ಏನಿಲ್ಲ. ಸೊ ನೋಡಿ ಸಾಸಿವೆ ಎಲ್ಲ ಚಿಟಿಕ್ತು, ಅಂದರೆ ಸಿಡೀತು. ನೋಡಿ ಕಾಳು ಹಾಕ್ಕೊಳ್ತಾ ಇದ್ದೀನಿ. ಇದು ಸ್ಮೆಲ್ ಮಾತ್ರ ಚೆನ್ನಾಗಿರುತ್ತೆ. ನೀವು ಎಕ್ಸ್ಪೀರಿಯನ್ಸ್ ಏನಾದ್ರು ಮಾಡಿದರೆ ಆ ಥರ ನನಗೆ ಕಮೆಂಟ್ ಮಾಡಿ, ನಿಮಗೂ ಇಷ್ಟ ಆಗಿದ್ರೆ. ಸೊ ನೋಡಿ ಈ ಥರ ಇದು ತುಂಬಾ ರಫಾಗಿ ಈ ಥರ ಎಲ್ಲ ಅನ್ನಕ್ಕೆ ಹೋಗ್ಬಾರ್ದು, ಏಕೆಂದರೆ ಅದು ಬೇಳೆಕಾಳುಗಳು ಒಂದಕ್ಕೊಂದು ಬಿಟ್ಕೊಂಡು ಬಿಡುತ್ತೆ, ಅದು ತುಂಬ ಸಾಫ್ಟ್ ಇರುತ್ತಲ್ವ, ಅದಕ್ಕೋಸ್ಕರ. ಸೊ ಇದು ಈ ಥರ ಒಂದು ನಿಮಿಷಕ್ಕಿಂತ ಇನ್ನೂ ಕಡಿಮೆನೇ ಈ ಥರ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ಆಮೇಲೆ ನಾವೇನು ಮಸಾಲೆ ರುಬ್ಕೊಂಡಿರ್ತೀವಿ ಅದನ್ನ ಆ್ಯಡ್ ಮಾಡ್ಕೊಬೇಕು. ಆ್ಯಡ್ ಮಾಡ್ಕೊಂಡು ನಿಮಗೆ ಎಷ್ಟು ನೀರು ಬೇಕು, ಎಷ್ಟು ಗಟ್ಟಿ ಬೇಕು ಸಾಂಬಾರು ಅದು ಅಳತೆ ಪ್ರಕಾರ ನೋಡಿಕೊಂಡು. ನಾವು ಹೆಣ್ಮಕ್ಳು ಕುಕ್ಕರಲ್ಲಿ, ಕುಕ್ಕರ್ ಅಂತೀನಿ <laughs> ಸಾರಿ, ಮಿಕ್ಸಿನಲ್ಲಿರೋದು ಮಸಾಲೆ ಮಾತ್ರ ಬಿಡೋದಿಲ್ಲ ಅಲ್ವಾ. ಸೊ ಅದನ್ನು ಕೂಡ ಹಾಕ್ಕೊಂಡೆ. ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋದು. ಇಷ್ಟೇ ಗೈಸ್ ಇದ್ಕಿದ ಬೇಳೆ ಸಾಂಬಾರು ಸಿಕ್ಕಾಪಟ್ಟೆ ಸಿಂಪಲ್, ಸೋ ಸಿಂಪಲ್. ನಾನು ಹಿಂಗೆ ನೋಡಿ ಹಿಂಗಿರೋದೇ ಮರ್ತೋಗ್ಬಿಟ್ಟು ಒಗ್ಗರಣೆಗೆ ಹಿಂಗೆ ಹಾಕೋದೇ ಮರ್ತೋಗ್ಬಿಟ್ಟಿದ್ದೀನಿ. ಅದು ಹಾಕಿದ್ರೆ ಒಂಥರ ಟೇಸ್ಟ್ ಡಿಫ್ರೆಂಟಾಗಿ ಚೆನ್ನಾಗಿರುತ್ತೆ. ಸೊ ಇದಾದಮೇಲೆ ಕುಕ್ಕರ್ನ ಒಂದು ವಿಸಿಲ್ ಕೂಗಕ್ಕಂತ ಬಿಟ್ಬಿಟ್ಟೆ. ನೋಡಿ ಇಷ್ಟೆಲ್ಲ ಮಾಡೋಷ್ಟೊತ್ತಿಗೆ ಈ ಥರ ಆಗಿತ್ತು ನನ್ನ ಅಡುಗೆ ಮನೆ ಪರಿಸ್ಥಿತಿ. ಸೊ ಫಟಾಫಟ್ ಅಂತ ಕ್ಲೀನ್ ಮಾಡಿಬಿಟ್ಟೆ ನೋಡಿ, ಎಷ್ಟು ಬೇಗ ಕ್ಲೀನ್ ಮಾಡಿಬಿಟ್ಟೆ. ನನಗೆ ಅದೇನೋ ಗಲೀಜು ಅಂದರೆ ಇಷ್ಟನೇ ಆಗಲ್ಲ, ಕ್ಲೀನಾಗಿರಬೇಕು. ಸೊ ಅಡುಗೆ ಆಗಿದ ತಕ್ಷಣ ಎಲ್ಲ ಕ್ಲೀನ್ ಮಾಡಿದೆ. ಅಷ್ಟರಲ್ಲಿ ಕುಕ್ಕರ್ ಕೂಡ ಒಂದು ವಿಸಿಲ್ ಬಂತು. ಆಮೇಲೆ ನೋಡಿ ಓಪನ್ ಮಾಡಿ ತೋರಿಸ್ತೀನಿ. ಕುಕ್ಕರಲ್ಲಿಟ್ಟರೆ ಕೆಲವರು ಹೇಳ್ತಾರೆ ಬೇಳೆ ಎಲ್ಲ ನುಣ್ಣಗಾಗ್ಬಿಡುತ್ತೆ ಅಂತ. ಏನಿಲ್ಲ, ಒಂದೇ ಒಂದು ವಿಸಿಲ್ ಅಷ್ಟೇ. ಅದನ್ನ ನಾನು ತಣ್ಣಗಾಗಕ್ಕೆ ಹಾಗೆ ಬಿಟ್ಟಿದ್ದೆ. ನೋಡಿ ಬೇಳೆ ಎಲ್ಲ ಹಾಗೇ ಇದೆ. ಒಳ್ಳೆ ರಾಗಿ ಮುದ್ದೆ ಮಾಡಿ ಅದ್ರ ಮೇಲೆ ತುಪ್ಪ ಹಾಕ್ಕೊಂಡು ಈ ಸಾಂಬಾರು ಹಾಕ್ಕೊಂಡು ತಿಂತಾಯಿದ್ರೆ ಗೈಸ್ ಹೆಂಗಿರುತ್ತೆ ಅಂದರೆ ಸಖತ್ತಾಗಿರುತ್ತೆ. ಸೊ ಅಡುಗೆ ಎಲ್ಲ ಆದಮೇಲೆ ಮತ್ತೆ ಸಂಜೆ ದೀಪ ಹಚ್ಬಿಟ್ಟು ಆಮೇಲೆ ಊಟ ಲೇಟಾಗೆ ಮಾಡಿದೆ, ಮಧ್ಯಾಹ್ನ ಮಾಡಿರಲಿಲ್ವಲ್ಲ, ಸೊ ಅದಕ್ಕೆ ಲೇಟಾಗಿ ಮಾಡಿದೆ. ಸೊ ಈ ಒಂದು ನನ್ನ ಮಿನಿ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you guys.
ಇಷ್ಟು ಹೇಳಕ್ ಇಷ್ಟಪಡ್ತೀನಿ. Okay friend, bye.